ಯಾರು ವಕೀಲಿಕೆ ಓದಿರೋ ಎಲ್ಲರಿಗೋಸ್ಕರ ಒಂದು ಸಂಘಟನೆ ನ್ಯಾಷನಲ್ ಬಾರ್ ಕೌನ್ಸಿಲ್ ಇದೆ. ಅದು ಸಹ ಇಡೀ ದೇಶದ ವಕೀಲರಿಗೋಸ್ಕರ ಸಂಘಟನೆ. ಅದೇ ಸಮುದಾಯದ ವಕೀಲರ ಸಂಘಟನೆ ಎಲ್ಲಿ ಸಹ ಇರಲಿಲ್ಲ. ಸಮುದಾಯಕ್ಕೋಸ್ಕರ ವಕೀಲರ ಸಂಘಟನೆ ಎದಕ್ಕೋಸ್ಕರ ಮಾಡ್ಯವಪ್ಪ ಅಂತಂದರೆ, ಸಮುದಾಯದ ಮಕ್ಕಳಿಗೋಸ್ಕರ ಏನು ಹೋರಾಟ ನಡೀತು, ಮೀಸಲಾತಿ ಹೋರಾಟ, ಆ ವಕೀಲರ ಹೋರಾಟ, ಆ ಒಂದು ಹೋರಾಟಕ್ಕೆ 2024ನೇ ಇಸ್ವಿಯಲ್ಲಿ, 23ನೇ ಇಸ್ವಿಯಲ್ಲಿ ಹೊಸದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಮ್ಮ ಹೋರಾಟದಿಂದ ಗೆದ್ದಂಥ ಶಾಸಕರುಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ. ಹಾಗಾಗಿ ಹಿಂದಿನ ಸರ್ಕಾರದಲ್ಲಿ ಬಸನಗೌಡರು ಪಾಟೀಲರು, ಸಿ.ಸಿ. ಪಾಟೀಲರು, ಸಿದ್ದು ಸವದಿಯವರು ಅನೇಕರು ಧ್ವನಿ ಎತ್ತಾ ಇದ್ರು, ಅರವಿಂದ್ ಬೆಲ್ಲದವರು ಅನೇಕರು ಧ್ವನಿ ಎತ್ತಾ ಇದ್ರು. ಈ ಸರ್ಕಾರ ಬಂದ ಮೇಲೆ ಧ್ವನಿ ಎತ್ತಲಿಕ್ಕೆ ಶಾಸಕರು ಅವಕಾಶ ಕೊಡಲಿಲ್ಲ. ಹಾಗಾಗಿ ನಮ್ಮ ಜನ ಏನಂದ್ರು, ಅಪ್ಪರೇ ನಿಮ್ಮ ಶಾಸಕರ ಮನೆ ನೀವೇ ಹೋಗ್ರಿ, ಒಂದ್ಸರಿ ಹೋಗಿ ಮನವಿ ಮಾಡ್ಕೊಳ್ರಿ, ಧ್ವನಿ ಎತ್ತಿ ಮಾತಾಡ್ರಪ್ಪ ಅಂತೇಳಿ. ನಾನು ಎಲ್ಲ ಶಾಸಕರ ಮನೆಗೆ ಹೋಗಿ ಮನವಿ ಮಾಡ್ಕೊಂಡೆ. ಹಿಂದೆ ಹೆಂಗಿತ್ತು, 2A ಬೇಕು ಅಂಥೇಳಿ ಮುಖ್ಯಮಂತ್ರಿ ಮನೆಗೆ ಹೋಗ್ತಾ ಇದ್ವಿ. ಈಗ ನಮ್ಮ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಂತೇಳಿ ಮನವಿ ಮಾಡ್ಕೊಂಡು ಮಟ್ಟಕ್ಕೆ ಹೋದ್ವಿ. ಅದು ಯಾರು ಶಾಸಕರು ಮಾತಾಡಲಿಲ್ಲ. ಗೌಡರು ಕೊನೆಯ ದಿನ ಅಧಿವೇಶನದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ತೆಗೆದುಕೊಂಡ್ರು. ಅಷ್ಟೊತ್ತಿಗೆ ಅಧಿವೇಶನವನ್ನೇ ಅಡ್ಜರ್ನ್ ಮಾಡಿಬಿಟ್ರು. ಅವಾಗ ವಿಚಾರ ಮಾಡಿದ್ವಿ, ನಾವು ನಂಬಿರ್ತಕ್ಕಂಥ ಶಾಸಕಾಂಗದವರು ಧ್ವನಿ ಎತ್ತಿಲ್ಲ, ಹಾಗಾಗಿ ನಮ್ಮ ಪರವಾಗಿ ಪತ್ರಿಕಾ ರಂಗ ನಮ್ಮ ಸಪೋರ್ಟ್ ಇದ್ದೇ ಐತಿ, ಕಾರ್ಯಾಂಗವಾಗಿ ನಾವು ನೀವು ಕೆಲಸ ಮಾಡಕತ್ತೀವಿ, ಇನ್ನು ನ್ಯಾಯಾಂಗದವ್ರನ್ನ ಇಟ್ಕೊಂಡಾದರೂ ನಾವು ನ್ಯಾಯ ಪಡಿಬೇಕು ಅಂತೇಳಿ ನಾವೆಲ್ಲರೂ ಇಡೀ ಕರ್ನಾಟಕದ ನಮ್ಮೆಲ್ಲ ವಕೀಲರನ್ನ ಸಂಘಟನೆ ಮಾಡಿದ್ವಿ. ನಮ್ಮ ಸಮುದಾಯದ ವಕೀಲರು ಎಂದೂ ಸಂಘಟನೆ, ಯಾಕಂದರೆ ಎಲ್ಲರೂ ಜಾತಿ ರಹಿತವಾಗಿ ಕಾಯಕ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಕುಲ 18 ಸಮುದಾಯಗಳಿಗೆ ನ್ಯಾಯ ಕೊಟ್ಟಂಥ ಸಮುದಾಯ ನಮ್ಮ ವಕೀಲರ ಸಮುದಾಯ. ಆದರೆ ಈ ಮೀಸಲಾತಿ ಹೋರಾಟಕ್ಕೆ ಶಾಸಕಾಂಗ ಧ್ವನಿ ಎತ್ತದೇ ಇರೋ ಕಾರಣಕ್ಕೆ ನ್ಯಾಯಾಂಗದ ಧ್ವನಿ ಎತ್ತಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಒಂದೇ ಒಂದು ಮನವಿಗೆ ಸುಮಾರು 2000ಕ್ಕಿಂತ ಹೆಚ್ಚು ವಕೀಲರು ಬೆಳಗಾವಿಯಲ್ಲಿ ಸೆಪ್ಟೆಂಬರ್ 22ನೇ ತಾರೀಕು ಒಂದೇ ವೇದಿಕೆಯಲ್ಲಿ ಕೂಡೋದ್ರ ಮೂಲಕವಾಗಿ ಪಂಚಮಸಾಲಿ ಲಿಂಗಾಯತ ವಕೀಲರು ಎಲ್ಲರಿಗೂ ನ್ಯಾಯ ಕೊಡ್ತಾರೆ. ಸಂದರ್ಭ ಅಂದರೆ ತಮ್ಮ ಸಮಾಜದ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನೋದನ್ನು ತೋರಿಸ್ಕೊಡೋದ್ರ ಮೂಲಕ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಕೀಲರ ಸಂಘಟನೆ ಆಗಲಿಕ್ಕೆ ನಮ್ಮ ವಕೀಲರ ಆ ಕ್ರಿಯಾತ್ಮಕವಾದಂಥ ಕೆಲಸ, ಪ್ರಾಮಾಣಿಕ ಕೆಲಸ ನಮ್ಮ ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸಂಘಟನೆ ಮಾಡಿದರು, ಆ ಸಂದರ್ಭದಲ್ಲಿ ಸ್ವಯಂ ಸ್ಫೂರ್ತಿಯಿಂದ ವಕೀಲರ ಕಾರ್ಯವನ್ನು ಮೆಚ್ಚಿ ಅವರು ಎಂದೂ ಜನಪ್ರತಿನಿಧಿಗಳ ಆಮಂತ್ರಣ ಕೊಟ್ಟಿದ್ದಿಲ್ಲ, ವಕೀಲರಷ್ಟೇ ಕಾರ್ಯಕ್ರಮ ಮಾಡಬೇಕಿತ್ತು. ಅವರ ಕಾರ್ಯವನ್ನು ಮೆಚ್ಚಿ ಸ್ವತಃ ಬಸವನಗೌಡರು ಆ ಸಭೆಗೆ ಹೋದರು, ನಮ್ಮ ವಿನಯ್ ಕುಲಕರ್ಣಿ ಅವರು ಸಭೆಗೆ ಹೋದರು, ಸಿ.ಸಿ. ಪಾಟೀಲ್ ಅವರು ಬಂದರು, ಮಂಜುನಾಥ್ ಕುನ್ನೂರವರು, ಎ.ಬಿ. ಪಾಟೀಲರು, ಶಿವಶಂಕರ್, ಅನೇಕ ಜನಪ್ರತಿನಿಧಿಗಳು ಬಂದ್ಬಿಟ್ಟು ಇದುವರೆಗೂ ನಮ್ಮ ಹೋರಾಟದಲ್ಲಿ ಎಲ್ಲರೂ ವೇದಿಕೆ ಮೇಲೆ ಕೂತ್ಕೊಂತಿದ್ರು. ಅವರೆಲ್ಲ ನಾಯಕರುಗಳು ನಮ್ಮನ್ನ ಗುರುಗಳನ್ನ ವೇದಿಕೆ ಮೇಲೆ ಕುಂಡ್ರಿಸಿ ವಕೀಲರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೆಳಗೆ ಕೂತ್ಕೊಂಡು ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸವನ್ನು ವಕೀಲರ ಪರಿಷತ್ ಮೂಲಕವಾಗಿರ್ತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸುಮಾರು 3-4 ಸಾವಿರ ಸಂಖ್ಯೆಯಲ್ಲಿ ಕೋರ್ಟ್ ಹಾಕೊಂಡು ಬಂದು ಸಂಘಟನೆ ಮಾಡಿದ ಮೇಲೆ ಆವಾಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದು ಮಾತುಕತೆ ಮಾಡಿದ್ರು. ಅಲ್ಲಿವರೆಗೂ ನಮ್ಮನ್ನು ಮಾತುಕತೆ ಮಾಡಿ ಅವಕಾಶ ಕೊಟ್ಟಿದ್ದಿಲ್ಲ. ನಾವೆಷ್ಟೇ ಕೈಯಲ್ಲಿ ಲಿಂಗ ಪೂಜೆ ಮಾಡ್ಕೊಂಡು ಬೀದಿಯಾಗಿದ್ದು ಹೋರಾಟ ಮಾಡಿದ್ರು ನಮ್ಮನ್ನು ಮಾತುಕತೆ ಕರೀಲಿಲ್ಲ. ಯಾವಾಗ 3-4 ಸಾವಿರ ಮಂದಿ ಬೆಳಗಾವಿಯಲ್ಲಿ ಕುಂತಾರಪ್ಪ, ವಕೀಲರು ಕೋರ್ಟ್ ಹಾಕೊಂಡು ಕುಂತಾರಂತಂದರೆ ಇವ್ರನ್ನ ಕಡೆಗಣಿಸ್ಬಾರ್ದು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿನಯ್ ಕುಲಕರ್ಣಿ ಮೂಲಕ ಸಂಧಾನ ಮಾಡಿ ತಮ್ಮ ಗೃಹ ಕಚೇರಿ ಸಭೆ ಕರೆದ್ರು. ಆ ಸಭೆಗೆ ಎಲ್ಲರೂ ಸಹ ಬಂದಿದ್ರು, ನಾವೆಲ್ಲ ಗೌಡ್ರ ಸಮೇತರು ಎಲ್ಲರೂ ಬಂದು ಭಾಗವಹಿಸಿದ್ವಿ. ಆದರೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಸ್ಪಂದನೆ ಕೊಡಲಿಲ್ಲ. ನಾವು ಕೊನೆಗೆ ನಿಮಗೆ 2A ಕೊಡ್ಲಿಕ್ಕೆ ಆಗಲ್ಲ, ಹಿಂದಿನ ಸರ್ಕಾರ ಕೊಟ್ಟಿದ್ದ 2D ನಮ್ಮನ್ನು ಕೊಡ್ರಿ ಅಂತಂದ್ರು. ಅದನ್ನು ಅವ್ರಿಗೆ ಸದ್ಯಕ್ಕೆ ಏನೋ ಆ ತೀರ್ಮಾನ ತೆಗೆದುಕೊಳಕ್ಕಾಗಲ್ಲ ಅಂತ ಆಯಿತು. 2A ಬೇಡ, 2D ಬೇಡ, ಕೊನೆಯ ಪಕ್ಷ ಎಲ್ಲ ನಿಮ್ಮ ಲಿಂಗಾಯತ ಒಳ ಲಿಂಗಾಯತ ಒಳಪಂಗಡದವ್ರನ್ನ ಕೇಂದ್ರಕ್ಕಾದ್ರೂ ಶಿಫಾರಸ್ ಮಾಡ್ರಿ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡ್ವಿ. ಮುಖ್ಯಮಂತ್ರಿಗಳು ಮೌನ ಆದರು. ಅದಕ್ಕೆ ಅವತ್ತು ವಿಚಾರ ಮಾಡಿದ್ವಿ, ಹಿಂಗ ಬಿಟ್ಟರೆ ಸರಿಯಲ್ಲ, ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅಂತೇಳಿ ಡಿಸೆಂಬರ್ 10ನೇ ತಾರೀಕು ವಕೀಲರ ನೇತೃತ್ವದಲ್ಲಿ ಲಕ್ಷಾಂತರ ಸಂಖ್ಯೆ ನಾವೆಲ್ಲ ಮುತ್ತಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಅವತ್ತು ಭಾಳ ದೊಡ್ಡ ಮಾರಣಾಂತಿಕವಾದಂಥ ಅಲ್ಲೇ ನಮ್ಮ ಪೊಲೀಸ್ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ನಮ್ಮ ಬಿನ್ ಡ್ರೆಸ್ ಮೇಲೆ ಕಾನೂನು ಬಾಹಿರವಾಗಿ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ್ಮೇಲೆ ನಮಗೆ ನೋವಾಯಿತು. ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಜನಾಂಗದವರು ನ್ಯಾಯಕ್ಕಾಗಿ ಹೋರಾಟ ಮಾಡಿದಾಗ ಯಾವುದೇ ಸರ್ಕಾರ ಹಲ್ಲೆ ಮಾಡಿದ್ದಿಲ್ಲ. ಅನೇಕ ಸಮುದಾಯದವರು ಹಿಂದೆ ಬೊಮ್ಮಾಯಿ ಇದ್ದ ಸಂದರ್ಭದಲ್ಲಿ ದಲಿತರು ಒಳ ಮೀಸಲಾತಿ ಹೋರಾಟ ಮಾಡಿದ್ರು, ಆಲಮತದವರು ಹೋರಾಟ ಮಾಡಿದ್ರು, ವಾಲ್ಮೀಕಿ ಜನಾಂಗದವರು ಹೋರಾಟ ಮಾಡಿ ಯಾರ ಮೇಲೆ ಸಹ ಮಾರಣಕ್ಕೆ ಹಲ್ಲೆ ಆಗಿದ್ದಿಲ್ಲ. ನಾವು ಬೊಮ್ಮಾಯಿಯವ್ರ ಮನೆ ಮುಂದೆ 2 ಸಾರಿ ಸತ್ಯಾಗ್ರಹ ಮಾಡಿ ನಮ್ಮ ಮೇಲೆ ಹಲ್ಲೆ ಆಗಿದ್ದಿಲ್ಲ. ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿದಾಗ ಹೋರಾಟ ಮಾಡಿದ್ರು ನಮ್ಮ ಮೇಲೆ ಹಲ್ಲೆ ಆಗಿಲ್ಲ. ಆದರೆ ಅವತ್ತಿನ ನಮ್ಮ ಹಲ್ಲೆ ಇಡೀ ನಮ್ಮ ಲಿಂಗಾಯತರ ಸ್ವಾಭಿಮಾನ ಕೆಡಿತು. ನಮಗೆ ಒಡೆದ್ರು ಅಂತೇಳಿ ನಾವು ಯಾರು ಸಹ ವಾಪಸ್ ಹೋಗಲಿಲ್ಲ. ಅದನ್ನು ಮತ್ತಷ್ಟು ಕ್ರಾಂತಿ ತೆಗೆದುಕೊಂಡ್ವಿ. ಆ ಸಂದರ್ಭದಲ್ಲಿ ಯತ್ನಾಗೌಡರು, ಸಿ ಸಿ ಪಾಟೀಲರು, ಅರವಿಂದ್ ಬೆಲ್ಲ ಅನೇಕರು ಸಲಹೆ ಕೊಟ್ಟರು. ಇದುವರೆಗೂ ನಮ್ಮ ಮೇಲೆ ನಮಗೆ ಪೊಲೀಸ್ ಹೊಡಿತಿದ್ರು, ಹೊಡಿಸ್ಕೊಂಡು ಮನೆಗೆ ಹೋಗ್ತಿದ್ರು, ನಮ್ಮ ಜನರಿಗೆ ನ್ಯಾಯ ಸಿಗ್ತಿದ್ದಿಲ್ಲ. ನಾವು ಹೈಕೋರ್ಟಿಗೆ ಪ್ರಶ್ನೆ ಮಾಡೋಣ ಅಂತೇಳಿ ನಮ್ಮ ಸಮುದಾಯದ ವಕೀಲರ ಮುಖಾಂತರವಾಗಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದಾಗ ಕರ್ನಾಟಕದ ಜುಡಿಷಿಯಲ್ ಇತಿಹಾಸದಲ್ಲಿ ಒಂದು ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಒಂದು ಹೈಕೋರ್ಟು ನ್ಯಾಯವನ್ನು ಕೊಡುವಂಥ ತೀರ್ಪನ್ನು ಕೊಡ್ತು. ಆ ತೀರ್ಪು ನಮ್ಮ ಹೋರಾಟಕ್ಕೆ ದೊಡ್ಡ ಶಕ್ತಿಯನ್ನು ತಂದು ಕೊಡ್ತು. ಕೊನೆಗೆ ಆ ತೀರ್ಪು ಅದು ವಜಾ ಮಾಡೋಕ್ಕಂತ ಮತ್ತೊಮ್ಮೆ ಕರ್ನಾಟಕ ಸರ್ಕಾರದವರು ವಾದ ಮಂಡನೆ ಮಾಡಿದ್ರು. ಆದರೂ ಸಹ ಆ ತೀರ್ಪು ಮತ್ತೆ ನಮ್ಮ ಪರವಾಗಿ ಬಂತು. ಅಂದರೆ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಇಲ್ಲಿ ಯಾರ ಮೇಲೆ ಸಿಟ್ಟಿಲ್ಲ. ಇನ್ಮೇಲೆ ಯಾವುದೇ ಕೇವಲ ಲಿಂಗಾಯತರಷ್ಟೇ ಅಲ್ಲ, ಯಾವುದೇ ಸಮುದಾಯದವರು ಪ್ರಾಮಾಣಿಕ ಹೋರಾಟ ಮಾಡಬೇಕಾದ್ರೆ ಯಾವುದೇ ಸರ್ಕಾರಗಳು ಕಾನೂನು ಬಾಹಿರವಾಗಿ ದೂರದೇಶ ಹೋರಾಟ ಹೊಡಿಬಾರ್ದು ಅಂತೇಳಿ ಇವತ್ತು ಇಡೀ ದೇಶಕ್ಕೆ ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡಿದ ಕೀರ್ತಿ ಅದು ಪಂಚಮಸಾಲಿ ವಕೀಲರ ಪರಿಷತ್ಗೆ ಸಲ್ಲತ್ತೆ ಅನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮದೇ ಸಂಘಟನೆ ಆಗದೆ ಹೋಗಿದ್ರೆ ನಮ್ಮ ಹೋರಾಟ ಎಲ್ಲೇ ಒಂದು ಕಡೆ ಕಾನೂನಿನ ಹಿನ್ನಡೆ ಆಗ್ತಿತ್ತು, ಅಮಾಯಕರು ವರ್ಷ ಮನೆಗೆ ಬರ್ತೀವಿ. ಇವತ್ತು ನಮ್ಮ ಜನಕ್ಕೆ ಹೊಡೆತ ಬಿದ್ದಿರ್ಬೋದು. ನಿಮ್ಮ ನ್ಯಾಯದ ಹೈಕೋರ್ಟ್ನ ಆದೇಶದಿಂದ ಅನೇಕ ವಕೀಲರಿಗೆ ಇವತ್ತು ನ್ಯಾಯ ಸಿಕ್ಕಿದೆ. ಇದೆಲ್ಲರ ಜೊತೆಯಲ್ಲಿ ಇವತ್ತು ಮುಂದುವರೆದ ಭಾಗವಾಗಿ 6 ತಿಂಗಳು ಇವತ್ತು ವಾದ ಪ್ರತಿವಾದ ಆಯಿತು, ನಮ್ಮ ಪರವಾಗಿ ತೀರ್ಪು ಬಂದಿದೆ. ಸರ್ಕಾರಕ್ಕೆ ಸಂದೇಶ ಕೊಟ್ಟಿದ್ದಾರೆ ಹೈಕೋರ್ಟ್ನವರು, ಕೂಡ 6 ತಿಂಗಳು ಎಂಕ್ವೈರಿ ಮಾಡಬೇಕು, ನಾವು ಹೊಡೆದೇವೋ ಅಥವಾ ಪೊಲೀಸರು ಹೊಡೆದಾರ ಗೊತ್ತಿಲ್ಲ, ಇದು ತನಿಖೆ ಮಾಡಲಿ, ವರದಿ ಕೊಡಲಿ ಅನ್ನೋಂಥ ಸ್ಪಷ್ಟ ಸಂದೇಶ ಕೊಟ್ಟು ಅದು ನಮ್ಮ ಹೋರಾಟಕ್ಕೆ ಒಂದು ದೊಡ್ಡ ಗೆಲುವು ಅಂತ ಹೇಳ್ತಾ, ಈಗ ನಮ್ಮಿರ್ತಕ್ಕಂಥ ದೊಡ್ಡ ಸವಾಲೇನಪ್ಪ ಅಂದರೆ ಜಾತಿ ಗಣತಿ. 2015ನೇ ಇಸ್ವಿಯಲ್ಲಿ ಅವತ್ತಿನ ಸರ್ಕಾರ ಕಾಂತರಾಜ್ ವರದಿ ಮೂಲಕ ಜಾತಿ ಗಣತಿ ಮಾಡ್ತು. ಆ ವರದಿ ಮೊನ್ನೆ ಇನ್ನೂ ಅದು ಅಧಿಕೃತ ಪ್ರಕಟಗೊಂಡಿಲ್ಲ. ಆದರೆ ಮಾಧ್ಯಮದವರ ಮಾಹಿತಿ ಪ್ರಕಾರ ಲಿಂಗಾಯತ ಸಂಖ್ಯೆ ಭಾಳ ಕಡಿಮೆ ಇದೆ. ಇಸ್ಲಾಂ ಸಮಾಜದಲ್ಲಿರ್ತಕ್ಕಂಥ ಅನೇಕ ಒಳಪಂಗಡದವರು ತಮ್ಮ ಒಳಜಾತಿ ಬರೆಸಿದಾಗ ಅವರೆಲ್ಲರನ್ನೂ ಮುಸ್ಲಿಮರಂತ ಕ್ರೋಢೀಕರಣ ಮಾಡಿ ಅವ್ರ ಜನಸಂಖ್ಯೆ ತೋರಿಸಿದ್ರು. ನಮ್ಮ ಲಿಂಗಾಯತ ಒಳಪಂಗಡದವರು ತಮ್ಮ ಜಾತಿಯ ಹೆಸರನ್ನ ಮೆನ್ಷನ್ ಮಾಡಿಕೊಂಡಾಗ ನಮ್ಮ ಲಿಂಗಾಯತರನ್ನು ತೋರಿಸಲಿಲ್ಲ, ಅವ್ರನ್ನ ಬೇರೆ ಬೇರೆ ತೋರಿಸಿದ್ದಕ್ಕೆ ನಮ್ಮ ಸಂಖ್ಯೆ ಕಡಿಮೆ ಆಯ್ತು ಅನ್ನುವಂಥ ಒಂದು ನೋವು ಇಡೀ ಅಖಂಡ ಲಿಂಗಾಯತ ಸಮಾಜಕ್ಕಿದೆ. ಒಕ್ಕಲಿಗ ಸಮುದಾಯದವರು ನೋವು ಮಾಡಿಕೊಂಡ್ರು. ನಮ್ಮ ಸೋರಿಕೆ ಮಾಹಿತಿ ಪ್ರಕಾರ ಪಂಚಮಸಾಲಿಗಳ ಸಂಖ್ಯೆ ಎಷ್ಟಾಗೈತಪ್ಪ ಅಂದ್ರೆ ಕೇವಲ 16 ಲಕ್ಷ. ನಾವು ಲೋಕಸಭಾ ಕ್ಷೇತ್ರದ ಮೇಲೆ ನಮ್ಮ ಜನಾಂಗದ ಜನಸಂಖ್ಯೆ ನೋಡಿದ್ರೇ 16 ಲಕ್ಷ ಆಗುತ್ತೆ. ನಮ್ಮ ಒಟ್ಟು ಜನಸಂಖ್ಯೆ ಬರೀ 16 ಲಕ್ಷ ತೋರಿಸಿದ್ದು. ಕೊನೆಗೆ ಅನೇಕರೆಲ್ಲ ಹೋರಾಟ ಮಾಡಿದ ಪರಿಣಾಮ ರಾಜ್ಯ ಸರ್ಕಾರ ವಾಪಸ್ ಪಡ್ಕೊಳ್ತು, ಇಂದಿನ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅಂತ. ಈಗ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ನಿಮಗೆ ಒಂದು ಮಾಹಿತಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಂವಿಧಾನದ ಪ್ರಕಾರ ಜಾತಿ ಗಣತಿ ಮಾಡುವಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಕೇಂದ್ರ ಸರ್ಕಾರದವರು ಮೊನ್ನೆ ಆದೇಶ ಮಾಡಿದ್ದಾರೆ, 2026ನೇ ಇಸ್ವಿಯಲ್ಲಿ ನಾವು ಜಾತಿ ಗಣತಿ ಮಾಡ್ತೀವಿ. ಸುಮಾರು 30 ವರ್ಷಗಳ ನಂತರ ಫಸ್ಟ್ ಟೈಮ್ ಜಾತಿ ಗಣತಿ ಮಾಡ್ಲಿಕ್ಕತ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಪಂಚಮಸಾಲಿಗಳು ನಮ್ಮ ಮಾಹಿತಿ, ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ, ನಮ್ಮ ಜಾತಿಯನ್ನು ಸರಿಯಾಗಿ ನಮೂದಿಸುವಂಥ ಪ್ರಯತ್ನ ಮಾಡಿದ್ದೆ ಆದರೆ ಇಡೀ ದೇಶದಲ್ಲಿ ನಮ್ಮ ಸಂಖ್ಯೆ ಎಷ್ಟಂತ ಗೊತ್ತಾಗುತ್ತೆ, ನಮ್ಮ ಜಾತಿಯ ಹೆಸರು ಗೊತ್ತಾಗುತ್ತೆ. ಇದರ ಆಧಾರದ ಮೇಲೆ ನಮ್ಮ ಮೀಸಲಾತಿ ಕೇಳೋಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಏನು ಮಾಡಬೇಕು, ಜನ ಎಲ್ಲೇ ಹೋದಲ್ಲಿ ಬಂದಲ್ಲಿ ನಿಮ್ಗೆ ಕೇಳ್ತಾ ಇದ್ರು. ಎಲ್ಲ ಸಮುದಾಯದ ಗುರುಗಳು, ಎಲ್ಲ ಜನಾಂಗದವರು ಜಾತಿ ಗಣತಿ ಬಗ್ಗೆ ಸಭೆ ಮಾಡಕತ್ತಾರೆ, ಚರ್ಚೆ ಮಾಡಕತ್ತಾರೆ, ಸಂದೇಶ ಕೊಡಕತ್ತಾರೆ. ನಾವು ಪಂಚಮಸಾಲಿಗಳು ಏನು ಬರ್ಸ್ಬೇಕ್ರ ಬುದ್ಧಿ ಅಂತ ಪ್ರಶ್ನೆ ಕೇಳಕತ್ತಾರೆ. ನಮ್ಮ ಜಾತಿಯ ಮೂಲ ನಮ್ಮ ಜನಾಂಗದವರು ಹಿಂದೆಲ್ಲ 1900 2002ನೇ ಇಸ್ವಿಗಿಂತ ಮುಂಚೆ ನಮ್ಮ ಎಲ್ಲ ಜಾತಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ, ಹಿಂದೂ ಲಿಂಗಾಯತ, ಹಿಂದೂ ಲಿಂಗವಂತ, ಲಿಂಗಾಯತ ಅಂತ ನಮ್ಮೆಲ್ಲ ನಮ್ಮ ಸಮೇತ ಮೊದಲು ಮಕ್ಕಳು ನಾವೆಲ್ಲ ಹಂಗ ಬರ್ಸಿದ್ವಿ. ಈಗ ಪಂಚಮಸಾಲಿ ಸಂಘಟನೆ ಆದಮೇಲೆ ರಾಷ್ಟ್ರದ ಏಕತೆ ದೃಷ್ಟಿಯಿಂದ, ಸಂವಿಧಾನಕ್ಕೆ ಗೌರವ ಕೊಡೋ ದೃಷ್ಟಿಯಿಂದ, ಕಾನೂನಿಗೆ ಗೌರವ ಕೊಡೋ ದೃಷ್ಟಿಯಿಂದ ಭಾರತ ಪ್ರಜೆಗಳಾಗಿರ್ತಕ್ಕಂಥ ನಾವುಗಳು ಸಹ ಕೇಂದ್ರ ಸರ್ಕಾರ ಮಾಡುವಂಥ, ರಾಜ್ಯ ಸರ್ಕಾರ ಮಾಡುವಂಥ ಜಾತಿ ಗಣತಿಯನ್ನು ಸದುಪಯೋಗಪಡಿಸ್ಕೊಂಡು ನಮ್ಮ ಸಮುದಾಯದವರು ಕಡ್ಡಾಯವಾಗಿ ಜಾತಿಯನ್ನು ಏನು ಬರೆಸ್ಬೇಕು ಅಂತ, ಇದು ಬರ್ಸೋದು ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ನಮ್ಮ ಸಮುದಾಯದ ಒಂದು ನಮ್ಮ ಜನ ಎಷ್ಟು ಮುಗ್ಧದಾರಪ್ಪ ಅಂತಂದರೆ, ಬೇರೆ ನಮ್ಮ ಲಿಂಗಾಯತ ಒಳಪಂಗಡದವರು ಅವ್ರ ಮನೆಗೆ ಜಾತಿ ಗಣಿತದವರು ಹೋದಾಗ ಅವ್ರ ಮನೆಗೆ ಅವ್ರ ಯಜಮಾನ್ ಇಲ್ಲದೇ ಇದ್ದರೂ ಸಹ ಅವ್ರ ಹೆಣ್ಮಕ್ಳು ಅವ್ರ ಜಾತಿ ಹೆಸರು ಭಾಳ ಚಂದ ಬರೆಸ್ತಾರೆ, ನಾವು ಇಂಥವ್ರೆ ಅಂತ ಬರೆಸ್ತಾರೆ. ಆದರೆ ನಮ್ಮ ಸಮುದಾಯದ ಜನ ಹೊರಗಡೆ ಹೋದಾಗ ಜಾತಿ ಗಣಿತ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಮನೆಗೆ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಬರೀ ಲಿಂಗಾಯತ ಅಂತಲೇ ಹೇಳ್ತಾರೆ, ಬೇರೆ ಬರ್ಸೋದೇ ಇಲ್ಲ, ಪಂಚಮಸಾಲಿ ಅಂತ ಬರ್ಸೋದೇ ಇಲ್ಲ. ಅವರಾಗಿ ಜಾತಿ ಗಣಿತದಾರರು ಇಲ್ಲ ನಾವು ಒಳಜಾತಿನೂ ಬರ್ಸೋಕೆ ಅವಕಾಶ ಕೊಟ್ಟಿವಿ ಹೇಳ್ರಿ ಅಂತಂದಾಗ ಪಕ್ಕದ ಮನೆಯವ್ರು ಇಂಥವ್ರು, ಹಿಂದಿನ ಮನೆಯವ್ರು ಇಂಥವ್ರು ಅಂತ ಹೇಳ್ದ ಮಾತ್ರ ಜಾತಿ ಗಣತಿ ಹೇಳ್ತಾರೆ, ಅಲ್ಲಿವರು ನಮ್ಮಂದು ಹೇಳೋದಿಲ್ಲ. ಅದಕ್ಕೋಸ್ಕರವಾಗಿ ನೀವೆಲ್ಲ ವಕೀಲರು ನಿಮ್ಮ ಜೊತೆಗೆ ಚರ್ಚೆ ಮಾಡಿ, ಚಿಂತನೆ ಮಾಡಿ. ನಾನೊಬ್ಬನೇ ನಿರ್ಧಾರ ಮಾಡುವಂಥ ಅವಕಾಶವಿತ್ತು, ಇಲ್ಲ ಎಲ್ಲರೂ ಹಿಂಗೆ ಬರೆಸ್ರಪ್ಪ ಅಂತೇಳಿ. ಅದು ಆಗೋದು ಬೇಡ. ನಾವು ವಕೀಲರ ಪರಿಷತ್ ಸಂಘಟನೆ ಮಾಡೀವಿ, ಕಾನೂನಿಗೆ ಗೌರವ ಕೊಟ್ಟೀವಿ, ವಕೀಲರ ಜೊತೆಯಲ್ಲಿ ಸಂಘಟನೆ ಮಾಡಿ ಘೋಷಣೆ ಮಾಡ್ರಿ ಅಂತೇಳಿ ಯತ್ನಾಳ್ಗೌಡರು, ಸಿ ಸಿ ಪಾಟೀಲರು ನನಗೆ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ನಿಮ್ಮ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಯ ಮೂಲಕವಾಗಿ ಏನು ಬರ್ಸಿದ್ರೆ ಅಂದರೆ ನಾವು ಬರ್ಸುವಂಥದ್ದು ಮುಂದೆ ನಮ್ಮ ಮೀಸಲಾತಿಗೂ ಅನುಕೂಲ ಆಗಿರಬೇಕು, ಮುಂದೆ ನಮ್ಮ ರಾಜಕೀಯ ಪ್ರಾತಿನಿಧ್ಯ, ಸಾಮಾಜಿಕವಾದಂಥ ಸೌಲಭ್ಯಗಳು, ನಮ್ಮ ಮಕ್ಕಳು ಸೌಲಭ್ಯ ಆಗಿರ್ಬೋದು, ನಮ್ಮ ರೈತರಿಗೆ ಅನುಕೂಲ ಯಾವುದೇ ಇರ್ಬೋದು, ಆ ಜಾತಿ ಗಣತಿ ಯಾವುದಕ್ಕೂ ಧಕ್ಕೆ ಆಗಬಾರ್ದು. ಈಗ ನಮ್ಮ ಜನ ಏನೋ ಜಾತಿ ಸರ್ಟಿಫಿಕೇಟ್ ಕೇಳಕ್ಕೆ ಹೋದರೆ ಸರ್ಕಾರದವ್ರು ಕೊಡೋದಿಲ್ಲ. ಯಾಕಂದ್ರೆ ನಾವು ಈಗಲೂ ನಮಗೆ ಜಾತಿ ಸರ್ಟಿಫಿಕೇಟ್ ವೀರಶೈವ ಲಿಂಗಾಯತ ಅಂತ ಕೊಡ್ತಾರೆ, ಪಂಚಮಸಾಲಿ ಅಂತ ಕೊಡ್ರಪ್ಪ ಅಂತ ಕೊಡಲ್ಲ ಅವರು. ಯಾಕಂದರೆ ನಮಗೆ ಇನ್ನೂ ಸರ್ಕಾರ ಸ್ಪಷ್ಟವಾಗಿರ್ತ ಆದೇಶ ಬಂದಿಲ್ಲ. ಅದೇ ತೆರನಾಗಿ ಶಾಲಾ ಕಾಲೇಜುಗಳಲ್ಲಿ ನಾವು ಪಂಚಮಸಾಲಿ ಜಾತಿ ಸೇರಿಸ್ರಪ್ಪ ಅಂತಂದರೆ ಸೇರಿಸೋದಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾತಿ ಗಣತಿನ ಅವರೇ, ನಾವು ಜಾತಿ ಮಾಡ್ತಾ ಇಲ್ಲ, ಜಾತಿ ಗಣತಿಗೆ ಆದೇಶ ಮಾಡಿದ ಮೇಲೆ ಸರ್ಕಾರ ಆದೇಶವನ್ನು ಗೌರವಿಸ್ಬೇಕಾದ್ರೆ ನಮ್ಮ ಕರ್ತವ್ಯ. ಆ ಕಾರಣಕ್ಕೆ ಆ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಏನಂತ ಬರ್ಸಿದ್ರೆ ಅದು ಅನುಕೂಲ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರ ಸಲಹೆ ಪಡ್ಕೊಂಡೆ ಒಂದು ಅಂತಿಮ ನಿರ್ಧಾರವನ್ನು ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಪರಿಷತ್ತನ್ನು ಇವತ್ತು ಕರೆಯಲಾಗಿದೆ. ನೀವೆಲ್ಲ ಬಂದಂಥ ವಕೀಲರು ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ, ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಕೊನೆಗೆ ಈ ನಮ್ಮ ಸಮುದಾಯದವರಿಗೆ ಒಂದು ಸಂದೇಶವನ್ನು ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ಇದ್ರ ಜೊತೆ ಎರಡನೇ ಸಬ್ಜೆಕ್ಟ್ ಮೀಸಲಾತಿ ಹೋರಾಟ ಅಂತ. ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾವು ಈ ಕಳೆದ ಡಿಸೆಂಬರ್ 10ನೇ ತಾರೀಕು ವಿಧಾನಸಭೆ ಮುತ್ತಿಗೆ ಹಾಕಿದಾಗ ಅಧಿವೇಶನದಲ್ಲಿ ನಮ್ಮ ಹೋರಾಟದ ಬಗ್ಗೆ ಭಾಳ ವ್ಯಂಗ್ಯವಾಗಿ ಮಾತನಾಡಿದ್ರು. ಪಂಚಮಸಾಲಿ ಮೀಸಲಾತಿ ಹೋರಾಟ ಅಸಂವಿಧಾನಿಕ, ಇವ್ರು ಕೇಳುವಂಥದ್ದೇ ಸಂವಿಧಾನ ವಿರೋಧಿ ಅಂತ ಶಬ್ದ ಬಳಸಿದ್ರು. ನಮಗೆಲ್ಲ ಭಾಳ ನೋವಾಯಿತು. ಒಂದು ಕಡೆ ಒಡೆಸಿದ್ದೇ ಒಡೆಸ್ಕೊಂಡಿದ್ದೇ ಭಾಳ ನೋವಾಗಿತ್ತು. ಆ ಶಬ್ದವನ್ನು ಕೇಳಿದ ಮೇಲೆ ಗಾಯದ ಮೇಲೆ ಬರೆ ಎಳ್ದಂಗಾಯಿತು. ಮತ್ತು ನಮಗೆ ಹೊಡೆದು ಈ ರೀತಿ ಅವಮಾನ ಮಾಡಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡ್ರಿ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರ ಕೈ ಹಿಡಿದು ಕೇಳಿದರೆ ಮತ್ತು ನಮಗೆ ಅವಮಾನ ಆಗುವಂಥದ್ದು ಸಹಜವಾದಂಥ ಬೆಳವಣಿಗೆ. ಅವ್ರು ಬೇಕಾ ನಮ್ಮನ್ನು ಕರೆದು ಕೊಡ್ರಿ, ಅದಕ್ಕೆ ಹೋಗೋಣ. ಮುಖ್ಯಮಂತ್ರಿಗಳು ಬೇಕಾ ನಮ್ಮನ್ನೆಲ್ಲ ಹಿರಿಯರು ಕರೆದು ನಿಮ್ಮ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ನಾವು ಸಭೆ ಕರೆದೇವಿ ಬನ್ನಿ ಅಂತ ಕರೆದ ಬೇಕು ಹೋಗೋಣ. ಅವರು ಈ ರೀತಿಯಾಗಿ ಅಧಿವೇಶನದಲ್ಲಿಯೇ ಸ್ಪಷ್ಟವಾಗಿರ್ತಕ್ಕಂಥ ಮಾತು ಹೇಳಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಕೇಳೋದಕ್ಕಿಂತ ಜನರ ಬಳಿಗೆ ಹೋಗೋಣ ಅಂತ ಜನರ ಸಂಘಟನೆ ಮಾಡಿ 2028ರ ಒಳಗಾಗಿನೇ ಕರ್ನಾಟಕದ ಎಲ್ಲ ವಿಧಾನಸಭೆ, ಎಲ್ಲ ಗ್ರಾಮ ಪಂಚಾಯತಿ ಪ್ರವಾಸ ಮಾಡೋಣ. ಹಿಂದಿನ ಸರ್ಕಾರದವ್ರು ಏನು ಕೊಟ್ಟರು, ಈಗಿನ ಸರ್ಕಾರದವ್ರು ಕೇಳಕ್ಕೆ ಹೋದ್ರೆ ಏನು ಮಾಡಿದರು, ಮುಂದೆ ನಾವೇನು ಮಾಡಬೇಕು, ಆ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಿದ್ರೆ ಇಲ್ವೋ, ನಮ್ಮ ಜನರಾಗ ಹೊಡೆದಂಥ ಸಂದರ್ಭದಲ್ಲಿ ಏನು ಮಾತಾಡಿದ್ರು, ಇದೆಲ್ಲವನ್ನು ಕ್ರೋಢೀಕರಣ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತವಿಡಬೇಕು. ಸಿದ್ದರಾಮಯ್ಯನವರು ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ವೇದಿಕೆ ಮೇಲೆ ಹೇಳಿದ ಮೇಲೆ ಮತ್ತೆ ಅವ್ರ ಬಳಿ ಅವ್ರು ಇರೋವರೆಗೆ ಅವ್ರು ಕೇಳೋದಕ್ಕಿಂತ ನಾವು ಜನರ ಬಳಿಗೆ ಹೋಗಿ ಸಂಘಟನೆ ಮಾಡೋಣ, ಹೋರಾಟ ಜೀವಂತ ಇಡೋಣ, ಹೋರಾಟ ನಿಲ್ಲಿಸೋದು ಬೇಡ. ಅವ್ರು ಅದಾರ ಅವ್ರು ಕೊಡಲ್ಲಂತೆ ಬೇಜಾರು ಮಾಡ್ಕೊಂಡು ಬೇಡ, ಹೋರಾಟ ಜೀವಂತ ಇಡೋಣ. ಮುಂದೆ ಸಿದ್ದರಾಮೇಶ್ವರ ಬಸವಣ್ಣ ಚೆನ್ನಮ್ಮ ಯಾರು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಬರ್ತಾರೋ ಅವ್ರು ಮತ್ತೆ ಕೇಳೋ ಪ್ರಯತ್ನ ಮಾಡೋಣ. ಒಂದು ವೇಳೆ ಮುಖ್ಯಮಂತ್ರಿಗಳೇ ನಮ್ಮ ಹೋರಾಟಕ್ಕೆ ಮಾಡಿದ್ರೆ ನಮ್ಮನ್ನು ಕರೆದು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ ಹೋಗೋಣಂತೆ. ಆದರೆ ಅವ್ರು ಚರ್ಚೆ ಮಾಡೋಕ್ಕೆ ಮುಂಚೆ ಮತ್ತೊಮ್ಮೆ ಕೊಡ್ರಿ ಕೊಡ್ರಿ ಅಂತ ಕೈಯೊಡ್ಡಿ ಕೇಳಿ ಮತ್ತೆ ನಮ್ಮ ಮೇಲೆ ಹಲ್ಲೆ ಮಾಡುವಂಥ, ಲಾಠಿ ಚಾರ್ಜ್ ಮಾಡುವಂಥ ಪ್ರಯತ್ನ ಮಾಡೋದು ಬೇಡ. ಆ ನೋವು ಅನುಭವಿಸ್ಬಿಟ್ಟೇವಿ. ಜನರ ಬಳಿಗೆ ಹೋಗಿ ಸಂಘಟನೆ ಮಾಡೋಣ, ಅವರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಈ ಹೋರಾಟವನ್ನು ಜೀವಂತವಾಗಿ ಇಡೋದ್ರ ಮೂಲಕವಾಗಿ ನಾವು ಕೆಲಸ ಮಾಡೋಣ. ನಮ್ಮ ಜನಕ್ಕೆ ಕೇಳಕ್ಕೆ ಇಚ್ಛೆ ಪಟ್ಟು ಯಾರೂ ಭರವಸೆ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ 10 ವರ್ಷ ಹೋರಾಟ ಮಾಡಿ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಅದು ನಮ್ಮ ಮೇಲೆ ಒಂದು ದೊಡ್ಡ ಭರವಸೆ ಐತಿ. ನಮಗೊಂದು ದೊಡ್ಡ ಆಶಾದೀಪ ಏನಪ್ಪ ಅಂದರೆ ಮರಾಠ ಮೀಸಲಾತಿ ಹೋರಾಟ. ಅದೇ ಥರನಾಗಿ ಗುಜರಾತ್ನಲ್ಲಿ ಪಟೇಲ್ ಜನಾಂಗದ ಹೋರಾಟ. ಆ ಎರಡು ಹೋರಾಟ 10 ವರ್ಷ ಹೋರಾಟ ನ್ಯಾಯ ಪಡ್ಕೊಂಡ್ಮೇಲೆ ಖಂಡಿತವಾಗಿ 5 ವರ್ಷ ನಮ್ಮ ಹೋರಾಟ ಇನ್ನು ಕೆಲವೇ ದಿನಗಳಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇಟ್ಕೊಂಡು ಹೋರಾಟವನ್ನು ಜೀವಂತವಾಗಿ ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ಇದೆಲ್ಲದರ ನಡುವೆ ಇವತ್ತು ಏನೇ ಅಡೆತಡೆಗಳಾಗಿರಲಿ, ಏನೇ ತೊಂದರೆ ಆಗಿರಲಿ, ಏನೇ ಸಮಸ್ಯೆ, ಟೀಕೆ ಟಿಪ್ಪಣಿ ಬೇಕಾದಾಗಿರಲಿ, ಈ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ, ಹೋರಾಟ ಕೆಡಿಸೋ ಪ್ರಯತ್ನ ಏನೇನೋ ಮಾಡಕತ್ತಾರೆ. ಅದೇನು ಬೇಕಾದ ಬಂದರೂ ಸಹ ನಾವು ಗಟ್ಟಿಯಾಗಿದೆ. ನಮಗೆ ಯಾಕೆ ನನಗೆ ಎಷ್ಟು ಧೈರ್ಯಪ್ಪ ಅಂದರೆ ನಮಗೆ 100 ಆನೆ ಬಲ ಇರುವಂಥ ಬಸವಗೌಡ ಪಾಟೀಲ್ ಯತ್ನಾಳ್ ಅಂತವರು, ಸಿ ಸಿ ಪಾಟೀಲ್ ಅಂತವರು, ಈ ಭಾಗದಲ್ಲಿ ಅನೇಕ ನಮ್ಮ ಸಿಂದಗಿ ಅಶೋಕ್ ಮನಗೂಡವ್ರನ್ನೇ ಬೆಂಬಲ ಕೊಟ್ಟಾರೆ, ರಾಜುಗೌಡರು ಬೆಂಬಲ ಕೊಟ್ಟಾರೆ, ಪಕ್ಕದ ಸಿದ್ದು ಸವದಿ ಅಂತ ಕೆಲವೇ ಪ್ರಾಮಾಣಿಕ ಅನೇಕ ಜನಪ್ರತಿನಿಧಿ ನಮ್ಮ ಜೊತೆ ಇರೋದ್ರಿಂದ ಒಂದು ದೊಡ್ಡ ಆನೆ ಬಲ. ಅವರೆಷ್ಟು ಆನೆ ಬಲ ಇರೋ, ನೀವಂದ್ರೆ 108 ಆನೆ ಬಲ ಇದ್ದಂಗೆ ನಮಗೆ ಜನಸಮಾನ. ನೀವೆಲ್ಲರೂ ಗಟ್ಟಿಯಾಗಿರೋದ್ರಿಂದ ಈ ಹೋರಾಟವನ್ನು ಯಾವ ಕಾರಣಕ್ಕೂ ನಿಲ್ಲಿಸೋದು ಬೇಡ, ಇದು ಮುಂದುವರ್ಸ್ಕೊಂಡು ಹೋಗೋಣ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯನ್ನು ಸುರಕ್ಷಿತಗೊಳಿಸಲಿಕ್ಕೆ ಏನು ಮಾಡಬೇಕು, ಏನು ನಿರ್ಧಾರ ಮಾಡ್ಬೇಕು ಅನ್ನೋದನ್ನು ಈಗಾಗಲೇ ಅನೇಕರು ಸಲಹೆ ಕೊಟ್ಟಾರೆ. ಸ್ವತಂತ್ರವಾಗಿ ನೀವು ಬದುಕ್ರಿ, ಯಾರ ಹಂಗಂಗೆ ಇರಕ್ಕೆ ಹೋಗ್ಬೇಡ್ರಿ, ಸ್ವತಂತ್ರವಾಗಿ ಜೀವನ ಮಾಡ್ರಿ ಅಂತೇಳಿ ಅನೇಕರು ಸಲಹೆ ಕೊಟ್ಟಾರೆ. ಅದಕ್ಕೆ ನಾನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಪ್ಪ ಅಂದರೆ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ತೊಂದರೆ ಬರಲಿ, ಧೈರ್ಯವಾಗಿ ಸಮಾಜ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ನೋಡಿ. ಕೇವಲ 3 ದಿನದ ಹಿಂದ್ಗಡೆ ನಾವು ಮೀಟಿಂಗ್ ಮಾಡಿದ್ವಿ ವಕೀಲ ಪರಿಷತ್. 7ನೇ ತಾರೀಕು ಗೌಡರು ಒಪ್ಪಿಗೆ ಕೊಟ್ಟರು. 8ನೇ ತಾರೀಕು ನಮ್ಮೆಲ್ಲ ಹಿರಿಯ ವಕೀಲರು ನಮ್ಮ ಬಸವರಾಜ್ ಅವರು, ಶ್ರೀಶೈಲ್ ಮುಳ್ಜಿ, ಸಿದ್ದನಗೌಡರು, ಮುರಳಿ ಎಲ್ಲರೂ ಕೂಡ ಮೀಟಿಂಗ್ ಮಾಡಿದ್ವಿ. ಅಪ್ಪರ ನಾವು ವಿಜಯಪುರ ಮಾಡೋ ಗಟ್ಟಿದ್ದೇವೆ, ಇಲ್ಲಿ ಮಾಡೋಣ ಅಂತ. ಕೇವಲ 3-4 ದಿನದಲ್ಲಿ ನಿಮಗೆಲ್ಲ ಫೋನ್ ಮಾಡಿ ಈ ಸಭೆ ಮಾಡ್ತಂದ್ರೆ ನೀವು ಇಷ್ಟೊಂದು ಸಂಖ್ಯೆಯಲ್ಲಿ ವಕೀಲರು ಸೇರ್ಸೋದು ಭಾಳ ಕಷ್ಟ. ಜನಸಾಮಾನ್ಯರು ಬರ್ತಾರೆ, ಅವರೆಲ್ಲ ತಮ್ಮ ಕೆಲಸ ಬಿಟ್ಟು, ವಕೀಲಿಕೆ ಬಿಟ್ಟು, ನಾಳೆ ಸೋಮವಾರ ವಕೀಲಕ್ಕೆ ಹಾಜರಾಗಬೇಕಾದಂತ ಎಲ್ಲ ಬಿಟ್ಟು ಇಷ್ಟೊಂದು ಸಂಖ್ಯೆ ನೀವೆಲ್ಲ ವಕೀಲರು ಕೈಲಿ ಖರ್ಚು ಮಾಡ್ಕೊಂಡು ಕರೆದ್ರೆ ಬರ್ತೇವಪ್ಪ ಅಂದರೆ ನೀವು ಇಟ್ಟಿರ್ತಕ್ಕಂಥ ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ ಧಕ್ಕೆ ಆಗಬಾರ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಕಟ್ಟೆ ಕಡೆಯ ಬಡವ ಏನು ಇವತ್ತು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬದುಕಿದಾನಲ್ಲ, ಅವನೇ ನೋವಾಗಬಾರ್ದು. ಮತ್ತು ಇಷ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಹೋರಾಟ ದುಷ್ಟರು ಕೈಲಿ ಹೋಗಬಾರ್ದು. ಸಮಾಜ ಹೆಸರುಕೊಂಡು ಇವತ್ತು ರಾಜಕೀಯ ಮಾಡ್ತಾರೆ, ಸಮಾಜ ಹಿಡ್ಕೊಂಡು ಇವತ್ತು ಏನು ಅನ್ಯಾಯ ಮಾಡಕತ್ತಾರೆ, ಮೋಸ ಮಾಡಕತ್ತಾರೆ, ಅಂಥವ್ರಿಗೆ ನಾವು ಕಷ್ಟಪಟ್ಟಿರ್ತ ಹೋರಾಟ ಅದು ವಿನಾಕಾರಣ ದುರುಪಯೋಗ ಆಗಬಾರ್ದು ಅಂತ.
ಅವ್ರೇನು ತಯಾರು ಮಾಡಕತ್ತಾರೆ, ಹೆಂಗೋ ಗುರುಗಳು ಗೌಡ್ರು ಕಷ್ಟಪಟ್ಟು ಸಂಘಟನೆ ಮಾಡಿ ಅದ ಮಾಡ್ಯಾರ, ಇದು ಲಾಭ ಪಡ್ಕೊಂಡು ಈ ಮುಗ್ಧ ಜನರನ್ನ ಮೋಸ ಮಾಡಬೇಕು, ಶೋಷಣೆ ಮಾಡ್ಬೇಕಂತೇಳಿ ಕಳೆದ 30 ವರ್ಷ ಇದೇ ಕೆಲಸ ಮಾಡ್ಕೊತ ಬಂದಾರೆ. ನಮ್ಮೊಳಗಿರ್ತಕ್ಕಂಥ ಬಂಡವಾಳಶಾಹಿಗಳು, ನಮ್ಮೊಳಗಿರ್ತಕ್ಕಂಥ ಅಜ್ಞಾನಿಗಳು ಈ ಕೆಲಸ ಮಾಡ್ಕೊಂತ ಬಂದಾರೆ. ಅವ್ರು ಹಂಗೆ ಮಾಡ್ತಾರಂತೆ ನಾನು ಏನಾದ್ರು ಮೌನ ಆದರೆ ಮತ್ತೆ ಈ ಸಮಾಜ ಇನ್ನೂ 30 ವರ್ಷ ಶೋಷಣೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಅಂಥ ದುರ್ಗುಣ ಮನಸ್ಸುಗಳಿಗೆ ಈ ಸಮಾಜ ಎಂದೂ ಬಲಿಯಾಗೋದು ಬೇಡ. ಈ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಸಮಾಜದ ಲಾಭ ಯಾರಿಗೆ ಹೋಗ್ಬೇಕಪ್ಪ ಅಂತಂದರೆ ಬಡವರ ಕಷ್ಟ ಕಟ್ಟಕಡೆಯ ವ್ಯಕ್ತಿ ಅನ್ನೋದನ್ನು ಗುಡಿಸಲು ವಾಸ ಮಾಡುವಂಥ ಒಬ್ಬ ಕೂಲಿಕಾರ ಪಂಚಮಸಾಲಿಗಳಿಗೆ, ಒಬ್ಬ ಬಡ ಪಂಚಮಸಾಲಿಗಳಿಗೆ ಅದು ಲಾಭ ತಟ್ಟಬೇಕು ಹೊರತು ಯಾವ ಕಾರಣಕ್ಕೂ ಅಜ್ಞಾನಿಗಳಿಗೆ ಲಾಭ ತಟ್ಟಬಾರ್ದನ್ನೋ ಕಾರಣಕ್ಕೋಸ್ಕರವಾಗಿಯೇ ಈ ಹೋರಾಟ ಜೀವಂತ ಕೆಲಸ ಮಾಡ್ಕೊಂಡು ಹೋಗೋಣ ಎನ್ನುವಂಥ ಮಾತು ಹೇಳ್ತಾ ಇಷ್ಟು ವಿಚಾರ ವ್ಯಕ್ತಪಡಿಸ್ತಾ, ಇಲ್ಲಿ ಬೇರೆ ಇತಿಹಾಸಗಳನ್ನು ಹೇಳೋದು ಬೇಡ. ಇತಿಹಾಸ ನಾನು ಹೇಳ್ಬಿಟ್ಟಿದ್ದೀನಿ, ಸಂಘಟನೆ ಹೇಳಿದ್ದೀನಿ. ಕೇವಲ ಜಾತಿ ಗಣತಿಯಲ್ಲಿ ನೀವು ಒಂದು ಜಿಲ್ಲೆಯ ಪರವಾಗಿ ಒಬ್ಬೊಬ್ಬರಿಗೆ ಅವಕಾಶ ಕೊಟ್ಟಿವಿ. ಈಗಾಗಲೇ ನಮ್ಮ ಜನ ಹಿಂದಿನ ಜಾತಿ ಗಣತಿಯಲ್ಲಿ ಪಂಚಮಸಾಲಿ ಅಂತ ಕೆಲವರು ಬರ್ತಾರೆ, ಪಂಚಮಸಾಲಿ ಅಂತ ಅಷ್ಟೇ ಬರ್ತಾರೆ. ಇನ್ನು ಕೆಲವರು ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ತಾರೆ, ಇನ್ನು ಕೆಲವರು ವೀರಶೈವ ಲಿಂಗಾಯತ ಪಂಚಮಸಾಲಿಗೆ ಬರ್ತಾರೆ, ಇನ್ನು ಕೆಲವರು ಹಿಂದೂ ಲಿಂಗಾಯತ ಪಂಚಮಸಾಲಿ ಅಂತ ಬರ್ತಾರೆ. ಹಾಗಾಗಿ ಈ 4 ಶಬ್ದಗಳಲ್ಲಿ ಯಾವುದನ್ನು ಬರ್ಸೋ ಸೂಕ್ತ ಆಗುತ್ತೆ ಅನ್ನೋದನ್ನು ನಮ್ಮ ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಮುಂದೆ ನಾವು ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಇದೆ. ಬೇರೆ ಬೇರೆ ಒಳಪಂಗಡದ ಯಾವ ರೀತಿ ಬರ್ಸ್ಕೊಂಡು 2A ಪಡ್ಕೊಳಕತ್ತಾರೆ, ನಾವು ಯಾಕೆ ಹಿಂಜೇಟ್ ಆಗ್ತಿದ್ದೀವಿ, ಇದೆಲ್ಲವನ್ನು ಮಾಹಿತಿ ಇಟ್ಕೊಂಡೇ ನಿಮ್ಮ ಅಭಿಪ್ರಾಯಗಳನ್ನು ಸಲ್ಲಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ, ಇವತ್ತು ಒಂದೇ ದಿನ ನಿರ್ಧಾರ ಆದರೆ ಅದು ಭಾಳ ಸಂತೋಷ. ಒಂದೇಳೆ ಇವತ್ತು ಸ್ಪಷ್ಟ ನಿರ್ಧಾರಕ್ಕೆ ಬರದೆ ಹೋದರೆ ಮತ್ತೊಂದು ಸಭೆ ಮಾಡ್ಕೊಂಡು ಪ್ರಯತ್ನ ಮಾಡಿ ಒಟ್ಟಾರೆ ಚಿಂತನೆ ಮಂಥನ ಮೂಲಕವಾಗಿ ಸತ್ಯವನ್ನು ಹೊರಗಡೆ ಹಾಕುವಂಥ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ, ಬಂದಂಥ ನೀವೆಲ್ಲರೂ ನಿಮ್ಮ ಅನಿಸಿಕೆಗಳನ್ನು ಅಭಿಪ್ರಾಯ ಹಂಚ್ಕೊಳ್ಬೇಕು ಅಂತ ಹೇಳ್ತಾ, ಗೌಡ್ರು ಸಹ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ತಾವೆಲ್ಲರೂ ಬಂದಿರಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಶ್ರೀಪೀಠದ ವತಿಯಿಂದ ವಕೀಲರ ಪರಿಷತ್ ಪರವಾಗಿ ನಿಮಗೆಲ್ಲರೂ ಧನ್ಯವಾದ ಅರ್ಪಿಸ್ತಾ, ನಿನ್ನೆ ದಿವಸ ಕೆಲವು ವಕೀಲರು ನನಗೆ ಫೋನ್ ಮಾಡ್ತಾಯಿದ್ರು, ವಕೀಲರ ಪರಿಷತ್ ಸಂಘಟನೆ ಮಾಡಿರಿ, ಇದು ಮೆಂಬರ್ಶಿಪ್ ಮಾಡ್ರಿ ಅಂತ. ಇದುವರೆಗಿನ ಯಾವ ಸಂಘಟನೆ ಮೆಂಬರ್ಶಿಪ್ ಮಾಡಿಲ್ಲ. ಇದುವರೆಗೆ ಯಾವುದೇ ಅನೇಕ ಮಠಮಾನ್ಯಗಳು ಮೆಂಬರ್ಶಿಪ್ ಮಾಡಿಲ್ಲ. ನಾವು ಮೆಂಬರ್ಶಿಪ್ ಮಾಡೋಕ್ಕೆ ಹೋಗೇ ಇಲ್ಲ. ಮೆಂಬರ್ಶಿಪ್ ಮಾಡೋ ಮತ್ತು ಒಂಥರ ದುಡ್ಡು ಮಾಡೋ ದಂಧೆ ಅಂತ ತಿಳ್ಕೊಂಡು ನಾವು ಎಂದೂ ಮಾಡಿದ್ದಿಲ್ಲ. ಅದು ವಕೀಲರ ಪರಿಷತ್ ಸಂಘಟನೆ ಮೆಂಬರ್ಶಿಪ್ ಮಾಡಿರಿ ಅಂತೇಳಿ ಕೆಲವು ಸಲಹೆ ಕೊಟ್ಟರೆ 100 ರೂಪಾಯಿನೋ 150 ರೂಪಾಯಿ ಮಾಡಿ ಮೆಂಬರ್ಶಿಪ್ ಮಾಡಿ ಚಾಲನೆ ಕೊಡ್ರಿ ಅಂತೇಳಿ ಇವತ್ತು ಅದನ್ನು ಸಹ ಮೆಂಬರ್ಶಿಪ್ಪಿಗೆ ಚಾಲನೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ, ಬಂದಂಥ ನೀವೆಲ್ಲರೂ ಸಹ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಅಭಿಪ್ರಾಯ ಹಂಚ್ಕೊಂಡು ನೇರವಾಗಿ ವಿಷಯಕ್ಕೆ ಬಂದು ನಿಮ್ಮ ಅಭಿಪ್ರಾಯ ಹಂಚ್ಕೊಂಡು ಇವತ್ತಿನ ಚಿಂತನೆ ಸಭೆಯನ್ನು ಯಶಸ್ವಿಗೊಳಿಸಬೇಕು. ನಿಮಗೆಲ್ಲ ಹೊಟ್ಟೆ ತುಂಬ ಪ್ರಸಾದ ಆಗಿದೆ, ಯಾರು ಎದ್ದೋಗೋದು ಬರೋಬರೋದು ಮಾಡೋಕೆ ಹೋಗ್ಬೇಡ್ರಿ, ಧೈರ್ಯವಾಗಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ರಿ ಅಂತ ಹೇಳ್ತಾ ಎಲ್ಲ ಕಡೆಯಿಂದ ನಮ್ಮ ವಕೀಲರ ಪರಿಷತ್ ಪದಾಧಿಕಾರಿಗಳು ಬಂದರೆ, ನಮ್ಮ ಧಾರವಾಡದಿಂದ ನೇಗಿನ ವಕೀಲರು, ಬೆಳಗಾವಿಯಿಂದ CR ಪಾಟೀಲರು, BL ಪಾಟೀಲರು, ಕೊಪ್ಪಳ ನಿಂಗೋಜಿ ವಕೀಲರು, ಆ ಕಡೆ ನಮ್ಮ ಹಾವೇರಿ ಜಿಲ್ಲೆಯಿಂದ ವಿಷ್ಣು.